ಶ್ರೀಮತೆ ರಾಮಾನುಜಾಯ ನಮಃ. ಹೊಂಗನೂರು ಅನ್ನುವಂತಹ ಗ್ರಾಮದಲ್ಲಿ ಒಂದು ಪ್ರಾಚೀನವಾದಂತಹ ಕಾಳೇಶ್ವರ ಗೂಳೇಶ್ವರ ದೇವಾಲಯ ಇತ್ತು. ದೊಂಬಗಾಳೇಶ್ವರ ಅಂತಲೂ ಕೂಡ ಅದನ್ನು ಕರೀತಾರೆ. ಆ ದೇವಾಲಯ ಆ ದೇವಾಲಯದ ಚರಿತ್ರೆ, ಅದು ಹೇಗೆ ಆರಂಭವಾಯಿತು, ಅದರ ನಂಬಿಕೆಗಳು, ಇದೆಲ್ಲವನ್ನು ನಮ್ಮ ಆತ್ಮೀಯರಾದಂತಹ ಶ್ರೀಯುತ ರಮೇಶ್ರವರು ಇವಾಗ ಅದನ್ನು ತಮ್ಮೆಲ್ಲರಿಗೂ ವಿವರಿಸ್ತಾರೆ. ಹಾಗೆ ಅವ್ರ ಜೊತೆಯಲ್ಲಿ
ರಾಜೇಶ್.
ರಾಜೇಶ್ ಅವರು ಇದ್ದಾರೆ. ಇವರಿಬ್ಬರು ಶ್ರೀಯುತ ಮಾನ್ಯ ಮರಿತಿಬ್ಬೇಗೌಡರ ಮನೆತನಕ್ಕೆ ಸೇರಿದವರು. ಇವರೆಲ್ಲರೂ ಕೂಡ ದೊಂಬಗಾಳೇಶ್ವರ ಸ್ವಾಮಿಯ ಕುಲಕ್ಕೆ ಸೇರಿದವರು. ಹಾಗಾಗಿ ಇವರು ತಮ್ಮ ಆಚರಣೆಗಳನ್ನು ಮಾಡ್ಕೊಂಬಂದಿದ್ದಾರೆ. ಅದ್ರ ಬಗ್ಗೆ ನಮ್ಮ ರಮೇಶ್ರವರು ಒಂದಷ್ಟು ವಿಸ್ತಾರವಾಗಿ ಹೇಳ್ತಾರೆ. ಹೇಳಿ ರಮೇಶ್.
ಸರ್ವರಿಗೂ ನಮಸ್ಕಾರ. ಶ್ರೀ ದೊಂಬಗಾಳೇಶ್ವರ ಸ್ವಾಮಿ, ಗುಳೇಶ್ವರ ಸ್ವಾಮಿ, ವೀರಮಾಸ್ತಿ ಕೆಂಪಮ್ಮ ಅವರ ಕೃಪಾಶೀರ್ವಾದದಿಂದ ನಾವು ಈ ದಿನ ಅವರ ಒಂದು ಚರಿತ್ರೆಯನ್ನು, ವಿಚಾರವನ್ನು ಹೇಳಲಿಕ್ಕೆ ನಾನಾದರೂ ಕೂಡ ಇಚ್ಛೆ ಪಡ್ತೇನೆ. ಬಹುಶಃ ನಾನು ಹೇಳ್ತಕ್ಕಂಥ ಎಲ್ಲ ವಿಚಾರಗಳು ಹಿರಿಯರಿಂದ ಒಬ್ಬರಿಂದ ಒಬ್ಬರಿಂದ ಕೇಳಿ ತಿಳ್ಕೊಂಡಿರ್ತಕ್ಕಂಥ ವಿಚಾರ ಆಗಿದೆ. ಹಾಗಾಗಿ ಇದೆಲ್ಲವೂ ಕೂಡ ಲಿಖಿತ ರೂಪದಲ್ಲಾಗಲಿ ಮತ್ತು ಯಾವುದೇ ಒಂದು ಪುಸ್ತಕದ ಬರವಣಿಗೆಯಲ್ಲಾಗಲಿ ಇಲ್ಲ. ಆದರೂ ಇದು ನಮ್ಮ ಮನೆ ದೇವರು. ಮನೆ ದೇವರಾಗಿದ್ದರೂ ಸಹ ಭಾಳಷ್ಟು ಈ ದೇವಸ್ಥಾನದ ಕೆಲವೊಂದು ಆಚಾರ ವಿಚಾರಗಳು ಎಲ್ಲವೂ ಕೂಡ ಕಾಲಾನುಕಾಲಕ್ಕೆ ಒಂದು ವ್ಯಕ್ತಿಗಳ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ನಾವು ಈಗಾಗಲೇ ಅನುಸರಿಸ್ಕೊಂಡು ಭಗವಂತನ ಒಂದು ಏನೋ ಆಜ್ಞೆಯ ಮತ್ತು ಅವನ ಒಂದು ಆಶೀರ್ವಾದದಿಂದ ನಾವೆಲ್ಲರೂ ಹಂತ ಹಂತವಾಗಿ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಮುಂದೆಯೂ ಕೂಡ ಇಂಥ ಒಂದು ಅದ್ಭುತವಾದಂಥ ವಿಚಾರಗಳು ನುಸುಳಿ ಬೋ ಬರ್ಬೋದು. ಅವೆಲ್ಲವನ್ನು ನಾವು ಅನುಸರಿಸ್ಕೊಂಡು ಅವನ ಆಶೀರ್ವಾದ ಅಂತ ಹೇಳಿ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಪ್ರಾರಂಭದಲ್ಲಿ ನಾವು ಈ ದೇವಸ್ಥಾನದ ಬಗ್ಗೆ ಹೇಳೋದಾದರೆ ಬಂಧುಗಳೇ, ಇಲ್ಲಿ ಭಾಳಷ್ಟು ಅವ್ಯವಸ್ಥೆ ಇತ್ತು. ದೊಡ್ಡ ಗುಂಡಿ ಇತ್ತು, ತಿಪ್ಪೆ ಗುಂಡಿಗಳಿದ್ವು, ಹುಲ್ಲು ಮೆದೆಗಳಿದ್ವು.
ದೇವಸ್ಥಾನ ಎಲ್ಲಿದೆ ಅಂತ ಫಸ್ಟ್ ಹೇಳಿ.
ಆ ಚಾಮರಾಜನಗರ ತಾಲೂಕು ಹೊಂಗನೂರು ಎಂಬ ಗ್ರಾಮದಲ್ಲಿ ಈ ಈ ಬ ದೇವಸ್ಥಾನ ನೆಲೆಗೊಂಡಿದೆ. ಇದು ಬಹುಶಃ ನಮ್ಮ ಸೆಲ್ವಪಿಳ್ಳೆ ಅಯ್ಯಂಗಾರರವರ ಮಾರ್ಗದರ್ಶನದಲ್ಲಿ ಹೇಳೋದಾದರೆ ಅವರು ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿದ್ದಾರೆ. ಮತ್ತು ಈ ಒಂದು ದೇವಸ್ಥಾನದ ಆ ಭಕ್ತಾದಿಗಳು ಎಲ್ಲ ಬಹುತೇಕವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಮತ್ತು ಕರ್ನಾಟಕದಲ್ಲೇ ಹೇಳಬೇಕು ಅಂತಂದರೆ ಐವತ್ತೊಂದು ಊರುಗಳಲ್ಲಿದ್ದಾರೆ. ತಮಿಳ್ನಾಡಿನಲ್ಲಿ ಮೂರು ಸಾವಿರ ಕುಲಬಾಂಧವರು ಈ ದೇವಸ್ಥಾನಕ್ಕೆ ಭಕ್ತಾದಿಗಳಿದ್ದಾರೆ. ಇವರೆಲ್ಲರೂ ಅವಿನಾಭಾವವಾಗಿ ಸೇರಿದ್ದು ದೈವದತ್ತವಾಗಿಯೇ ಹೊರತು ಯಾವುದೇ ಒಂದು ಬೇರೆ ಅನ್ಯ ಮಾರ್ಗದಲ್ಲಲ್ಲ. ಅವರೆಲ್ಲರೂ ಕಾಲಾನುಕಾಲಕ್ಕೆ ನಮಗೆ ಭಗವಂತನ ಆಶೀರ್ವಾದದಿಂದ ಸಿಕ್ಕಿದ್ದಾರೆ. ಈಗ ನಾವು ಆ ಒಂದು ದೇವಸ್ಥಾನವನ್ನು ಸುಮಾರು ಎರಡೂವರೆ ಕೋಟಿ ರೂಪಾಯಿಗಳ ಒಂದು ಪ್ರಾಜೆಕ್ಟಾಗಿ ನಾವು ಮಾಡ್ಕೊಂಡು ನಿರ್ಮಾಣ ಮಾಡ್ತಾ ಇದ್ದೇವೆ. ಆ ಒಂದು ಪ್ರಾಜೆಕ್ಟು ಕೂಡ ನಮಗೆ ಸಿಕ್ಕಿರ್ತಕ್ಕಂಥದ್ದು ದೈವಾನುಗ್ರಹವೇ ಹೊರತು ಬೇರೆ ಯಾವುದೂ ಅಲ್ಲ. ನಮ್ಮ ಹತ್ರ ಯಾವುದೇ ಬೃಹದಾಕಾರವಾದಂಥ ಹಣವಾಗಲಿ ಅಥವಾ ಇನ್ನೊಂದಾಗಲಿ ಮತ್ತೊಂದಾಗಲಿ ಸೋರ್ಸಸ್ ಇಲ್ಲ. ಎಲ್ಲ ಭಕ್ತಾದಿಗಳೇ, ಎಲ್ಲ ಕುಲಬಾಂಧವರೇ, ಎಲ್ಲ ಆತ್ಮೀಯ ಸ್ನೇಹಿತರುಗಳೇ ಮತ್ತು ಎಲ್ಲ ಗ್ರಾಮದವರು ಎಲ್ಲರೂ ಕೂಡ ತನು ಮನ ಧನವನ್ನು ಅರ್ಪಿಸಿ ಇವತ್ತು ನಮ್ಮ ಮನೆ ದೇವರನ್ನು ದೊಂಬಗಾಳೇಶ್ವರ ಗೂಳೇಶ್ವರ ಚೌಡಮ್ಮ ದೇವಸ್ಥಾನವನ್ನು ನಮ್ಮ ಸೆಲ್ವೆ ಪಿಳ್ಳೈ ಅಯ್ಯಂಗಾರವರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಒಂದು ಆದೇಶದ ಮೇರೆಗೆ ಮಾರುತಿ ಅಂತಕ್ಕಂಥ ಒಬ್ಬ ಶಿಲ್ಪಿಯ ಅವರ ಜೊತೆಯಲ್ಲಿ ನಮಗೆ ಅವ್ರಿಗೂ ಪರಿಚಯ ಮಾಡಿಕೊಟ್ಟಂಥ ಇವತ್ತಿನ ದಿನ ಅವರ ಒಂದು ಮಾರ್ಗದರ್ಶನದಲ್ಲಿ ಇದು ಈ ಒಂದು ದೇವಸ್ಥಾನ ಅದ್ಭುತವಾಗಿ ನಿರ್ಮಾಣ ಆಗ್ತಾಯಿದೆ. ಬಹುಶಃ ನಾವು ಯಾರೂ ಕೂಡ ನಿರೀಕ್ಷಿಸಿರಲಿಲ್ಲ, ಯಾವ ಆ ಊರಿನವರು ಕೂಡ ನಿರೀಕ್ಷಿಸಿರಲಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ಹೊಂಗನೂರು ಗ್ರಾಮ ಒಂದು ಗ್ರಾಮ ಪಂಚಾಯಿತಿ, ಒಂದು ಗ್ರಾಮ ಪಂಚಾಯಿತಿಗೆ ಸೀಮಿತ ಹನ್ನೆರಡು ಸಾವಿರ ಮತದಾರರಿದ್ದಾರೆ. ಆ ಮತದಾರ ಇರ್ತಕ್ಕಂಥ ಅಂಥ ದೊಡ್ಡ ಗ್ರಾಮದಲ್ಲಿ ನಮ್ಮ ದೇವಸ್ಥಾನ ಯಾವ ಮಟ್ಟಕ್ಕಿತ್ತು ಅಂತಂದರೆ ಎಲ್ಲ ಸುತ್ತಲೂ ತಿಪ್ಪೆಗುಂಡಿ, ದೊಡ್ಡ ದೊಡ್ಡ ಒಂದು ಇದು ದೊಡ್ಡ ಒಂದು ಗುಂಡಿ ಎಲ್ಲ ಇತ್ತು. ಅದು ಸಾವಿರ ಆರುನೂರ ನಲವತ್ತೆರಡು ಟ್ರ್ಯಾಕ್ಟ್ರ್ ಮಣ್ಣನ್ನು ಹಿಡಿದು ಅದು ಭರ್ತಿಯಾಗಿ ಇವತ್ತಿನ ದಿನ ಸುಮಾರು ಮೂವತ್ತಾರು ಕುಂಟೆ ಜಮೀನಿನ ವಿಸ್ತಾರವನ್ನು ಪಡ್ಕೊಂಡು ಅಲ್ಲಿ ಅನೇಕ ಪಂಚಾಯಿತಿಗಳಾಯಿತು. ಎಲ್ಲ ತೀರ್ಮಾನಗಳು ಕೂಡ ದೈವದತ್ತವಾಗೇ ಆಯಿತು. ಈ ದೇವರ ಪವಾಡ ಅನೇಕ ಇದೆ. ಅದರಲ್ಲಿ ನಾನು ಒಂದು ವಿಚಾರವನ್ನು ತಾವು ನನಗೆ ಹೇಳಬೇಕು ಅದಿಷ್ಟು ಇಷ್ಟು ಇಚ್ಛಿಸ್ತೇನೆ. ಯಾರೋ ಒಬ್ಬ ವ್ಯಕ್ತಿ, ಆ ಹೆಸರು ಹೇಳೋದು ಬೇಡ, ಆ ವ್ಯಕ್ತಿ ಅವರು ಈ ದೇವಸ್ಥಾನದ ವಿಚಾರದಲ್ಲಿ ಭಾಳ ಅಡೆತಡೆಗಳನ್ನು ಉಂಟು ಮಾಡಿದರು. ಆದರೆ ಅವ್ರನ್ನ ನಾವು ಯಾವ ರೀತಿಯಾಗಿ ಹೇಳಬೇಕು ಎಲ್ಲ ಹೇಳಿದ್ವಿ. ಕೊನೆಗೆ ಅವರು ನಮಗೆ ಹಣದ ರೂಪದಲ್ಲಿ ಬೇಕೇ ಬೇಕು ಅಂತ ಹೇಳಿ ಈ ಕೈಲಿ ತಗೊಂಡ್ರು. ಆದರೆ ಅವರು ಒಂದು ಆರು ತಿಂಗಳಲ್ಲೇ ಅವರಿಗೆ ಏನಾಯ್ತಂತ ಅಂದರೆ ಬಿಳಿ ರಕ್ತ ಕಣಗಳ ಕಡಿಮೆ ಆಯಿತು. ಬೇಕಾದಷ್ಟು ಎಷ್ಟೇ ಖರ್ಚು ಮಾಡಿದರೂ ಅವರು ಬದುಕು ಉಳಿಲಿಲ್ಲ. ಇದು ಆ ಊರಿನಲ್ಲಿ ಪದ್ಧತಿಯಾಗಿ ದೊಂಬಗಾಳೇಶ್ವರ ಗೂಳೇಶ್ವರ ಕೆಂಪಮ್ಮ ದೇವಸ್ಥಾನಕ್ಕೆ ನಾವೇನಾದರೂ ಅಡೆತಡೆಗಳನ್ನು ಮಾಡೋದೇ ಆದರೆ ಇದೇ ಒಂದು ದೊಡ್ಡ ಶಿಕ್ಷೆ ಅಂತ ಹೇಳಿ ಅವರೆಲ್ಲರೂ ಕೂಡ ಅದನ್ನು ಪಾಲನೆ ಮಾಡ್ಕೊಂಡು ಇವತ್ತು ಭಯ ಭಕ್ತಿಯಿಂದ ನೀವು ದಯವಿಟ್ಟು ನಮ್ಮೆಲ್ರಿಗೂ ಆಯಸ್ಸು ಆರೋಗ್ಯ ಕೊಡಿ ಅಂತ ಹೇಳಿ ಕೇಳ್ಕೊಳ್ಳುವಂಥ ಆ ಭಕ್ತಾದಿಗಳು ಆ ಊರಿನಲ್ಲಿದ್ದಾರೆ. ಇನ್ನೊಂದು ವಿಶೇಷ ಏನಂತ ಅಂದರೆ, ಆ ದೇವಸ್ಥಾನ ತೊಂಬತ್ನಾಲ್ಕರಲ್ಲಿ ಪುನರ್ ನಿರ್ಮಾಣ ಆಯಿತು. ಕೆ ಎನ್ ನಾಗೇಗೌಡರು ಪಶುಸಂಗೋಪನಾ ಸಚಿವರಾಗಿದ್ದಂಥ ಮತ್ತು ಈ ಮನೆತನದ ಈ ಕುಲದ ಮಗನಾಗಿ ಅವರ ಒಂದು ಅವಧಿನಲ್ಲಿ ತೊಂಬತ್ತ ನಾಲ್ಕನೇ ಇಸ್ವಿನಲ್ಲಿ ಪುನರ್ನಿರ್ಮಾಣ ಆಯಿತು. ಅಂಥ ವೇಳೆಯಲ್ಲಿ ಆ ಊರಿನಲ್ಲಿ ಅಷ್ಟು ಎಂಟು ಸಾವಿರ ಕುಲಬಾಂಧವರು ಇದ್ರೂ ಕೂಡ ಆ ಊರಿನಲ್ಲಿ ಕೇವಲ ಒಂದೇ ಒಂದು ಬೈಕು, ಒಂದೇ ಒಂದು ಸುಯೋಗ ಗಾಡಿ ಇಷ್ಟು ಇದ್ದು ಇತ್ತಂತೆ. ಅವ್ರು ಬಂದು ಪುನರ್ನಿರ್ಮಾಣ ಮಾಡಿದ ಮೇಲೆ ಅಲ್ಲಿ ಹಿರೀಕೆರೆ ಏತ ನೀರಾವರಿ ಅಂತ ಆಗಿ ಆ ಊರಿನ ಸಮೃದ್ಧಿಯಾಗಿ ಆ ಊರಿನಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಇವತ್ತು ಎಲ್ಲರೂ ಕೂಡ ಕೆಲಸದಲ್ಲಿದ್ದಾರೆ ಕೇರಳದಲ್ಲಿ. ಮತ್ತು ಎಲ್ಲ ಮನೆಗಳು ಕೂಡ ಅದ್ಭುತವಾದಂಥ ಬೆಳವಣಿಗೆಯನ್ನು ಕಂಡಿದೆ. ಅಲ್ಲಿ ಒಂದು ಬೆಳೆನೂ ಆಗದೇ ಇದ್ದಕ್ಕಂಥ ಜಾಗದಲ್ಲಿ ಇವತ್ತು ಸಮೃದ್ಧವಾದಂಥ ಬೆಳೆ ಆಗಿದೆ. ನಾವೆಲ್ಲರೂ ಕೂಡ ಸುಖವಾಗಿದ್ದೀವಿ, ಸಂತೋಷವಾಗಿದ್ದೀವಿ ಅಂತ ಹೇಳುವಂಥ ವಿಚಾರ ಆ ಒಂದು ಊರಿನ ಗ್ರಾಮದ ಎಲ್ಲ ಮಹಿಳೆಯರು ಮಾತೆಯರಿಂದ ಕೇಳಿ ಬಂದಿರತಕ್ಕಂಥ ಮತ್ತು ಎಲ್ಲ ಪುರುಷರಿಂದ ಒಂದು ವ್ಯಕ್ತ ಭಾವ ಕೇಳಿ ಬಂದಿರತಕ್ಕಂಥ ವಿಚಾರ. ಮತ್ತು ಇವತ್ತಿನ ದಿನ ನಾವು ಮಂಡ್ಯದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಜನ, ತಮಿಳ್ನಾಡು ಜನ ಹತ್ತು ಸಾವಿರ ಜನ ಕಡೆಯ ಕಾರ್ತಿಕ ಮಹೋತ್ಸವದಲ್ಲಿ ಅವತ್ತೊಂದು ದಿನ ನಾವು ಕೇವಲ ಒಂದು ಇನ್ನೂರೈವತ್ತು ಜನಕ್ಕೆ ಹುಳಿಯನ್ನು ಮೊಸರನ್ನ ಮಾಡ್ಕೊಂಡು ಹೋಗ್ತಿದ್ದಂಥ ನಾವು ಇವತ್ತು ಹತ್ತು ಸಾವಿರ ಜನಕ್ಕೆ ಅಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತದೆ. ನಿಜವಾಗ್ಲೂ ಆ ಊರಿನ ಜನ ಹೇಳ್ತಾರೆ, ಸುತ್ತಮುತ್ತ ಇರ್ತಕ್ಕಂಥ ಹತ್ತಾರು ಹಳ್ಳಿಗಳಿಂದ ಆ ಜನ ಜ ಸಾಗರ ಬಂದು ಅಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ದರ್ಶನ ಮಾಡಿ ಹೋಗ್ತಾರೆ. ಅವರೆಲ್ಲರೂ ಹೇಳ್ತಾರೆ, ಒಂದೇನಾದರೂ ದೊಡ್ಡ ಹಬ್ಬ ಅಂತ ಏನಾದ್ರು ಆಗೋದೇ ಆದರೆ ನೀವು ಮಾಡ್ತಿರಲ್ಲ ಕಡೆ ಕಾರ್ತಿಕ ಮಹೋತ್ಸವ, ಅದು ದೊಡ್ಡ ಹಬ್ಬ ಆಗಿ ನಮಗೆ ಪರಿಣಮಿಸ್ತಾ ಇದೆ, ಗೋಚರ ಆಗ್ತದೆ. ಅಂಥ ಒಂದು ವಿಜೃಂಭಣೆಯನ್ನು ಮಾಡುವಂಥ ಶಕ್ತಿ ನಿಮಗೆ ಭಗವಂತ ಅಲ್ಲಿಂದ ನೂರು ಕಿಲೋಮೀಟ್ರ್ ದೂರ ಆಗ್ತದೆ. ನಾವು ನಾವಿರುವಂಥ ಜಾಗ ನೂರು ಕಿಲೋಮೀಟ್ರ್ ದೂರ ಆಗ್ತದೆ. ತಮಿಳ್ನಾಡವ್ರಿಗೆ ನೂರೈವತ್ತರಿಂದ ಇನ್ನೂರೈವತ್ತು ಕಿಲೋಮೀಟ್ರ್ ದೂರ ಆಗ್ತದೆ. ನೀವೆಲ್ಲ ಬಂದು ಈ ಒಂದು ನಮ್ಮ ಒಂಗ್ನೂರಿನಲ್ಲಿ ಈ ರೀತಿ ನೀವು ಕಾರ್ಯಕ್ರಮ ಮಾಡ್ತಾಯಿದ್ದೀರಿ ಅಂತ ಹೇಳಿ ಆಶ್ಚರ್ಯ ಪಡ್ತಾರೆ. ಮತ್ತು ನಾವು ಕೇವಲ ನಮ್ಮಲ್ಲಿ ಸದ್ಯ ಈ ದೇವಸ್ಥಾನ ಸ್ವಚ್ಛತೆ ಮಾಡಿಬಿಡೋಣ, ಈ ಗುಂಡಿ ಇತ್ತಲ್ಲ, ಈ ಕಸ ಇತ್ತಲ್ಲ, ಸ್ವಚ್ಛತೆ ಮಾಡಿಬಿಡೋಣ, ಮತ್ತು ಈ ಗುಂಡಿ ಮುಚ್ಚಿಬಿಡೋಣ, ಇದ್ರ ಸುತ್ತ ಒಂದು ಫೆನ್ಸ್ ಹಾಕ್ಬಿಡೋಣ, ಮತ್ತು ಇಲ್ಲೊಂದು ನೀರಿನ ತೊಟ್ಟಿ ಮಾಡಿಬಿಟ್ಟು ನಮ್ಮ ಶಕ್ತಿ ಇರೋದು ಇಷ್ಟೇ ಅಂತ ಅಂದ್ಕೊಂಡು. ಆದರೆ ಭಗವಂತ ಆ ಒಂದು ವಿಚಾರವನ್ನು ಕಲ್ಪಿಸ್ಕೊಳ್ಳೋಕ್ಕೆ ಆಗದೇ ಇರುವಂಥ ವಿಚಾರ ಏನು ಅಂದರೆ, ಇಲ್ಲ ನೀವು ಮಾಡುವಂಥದ್ದು ಇನ್ನೂ ಇದೆ ಅಂತ ಹೇಳ್ತಾ ನಮ್ಗೆ ಎಚ್ಚರಿಕೆ ಕೊಟ್ಟು ನಮ್ಮನ್ನು ಮಾರ್ಗದರ್ಶನ ನಮ್ಮ ಭಗವಂತನ ನಾವು ಹೇಳ್ಬಿಟ್ಟಿದ್ದೋ, ನಮಗೇನೂ ಗೊತ್ತಿಲ್ಲ, ನಮಗೆ ನಿಮ್ಮ ಮಾರ್ಗದರ್ಶನ ಮಾಡಬೇಕು, ದಯವಿಟ್ಟು ನಮಗೆ ವಿಚಾರ ಹೇಳಬೇಕು. ನಾನು ಇನ್ನೊಂದು ಕಲ್ಲನ್ನು ಮುಟ್ಲಿಕ್ಕೂ ಭಯ ಆಗ್ತದೆ, ಅಷ್ಟು ಪ್ರಭಾವಿತವಾದಂಥ ಅವರು ನೀವು. ಅದರಿಂದ ನಮ್ಗೆ ಮಾರ್ಗದರ್ಶನ ಕೊಡಿ. ಇದರಲ್ಲಿ ನಮ್ಮ ನಮ್ಮದು ಒಂದು ಉದ್ಧಾರ ಆಗಬೇಕು, ಮತ್ತು ನಮ್ಮ ಮನೆತನ ಉದ್ಧಾರ ಆಗಬೇಕು, ನಮ್ಮ ಕುಲಸ್ಥರು ಉದ್ಧಾರ ಆಗಬೇಕು, ಮತ್ತು ಆ ಊರಿನ ಗ್ರಾಮದ ಅವರೆಲ್ಲರೂ ಒಳ್ಳೇದಾಗಬೇಕು, ಮತ್ತು ಎಲ್ಲರೂ ನಿನ್ನ ಮಕ್ಕಳು ಅವ್ರ ಮಕ್ಕಳೆಲ್ಲ ಒಳ್ಳೇದಾಗಬೇಕು. ಈ ಥರ ನಮಗೆ ಒಂದು ಮಾರ್ಗದರ್ಶನ ಕೊಡಿ ಅಂತ ಅನ್ನುವಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಪ್ರಥಮವಾಗಿ ನಮಗೆ ಪ್ರೊಫೆಸರ್ ಮಲ್ಲಣ್ಣ ಅವರು ಮಾರ್ಗದರ್ಶನ ಮಾಡಿದರು. ಆದರೆ ಪ್ರೊಫೆಸರ್ ಮಲ್ಲಣ್ಣವರು ಮಾರ್ಗದರ್ಶನ ಮಾಡಿದ್ರೆ ಕೇವಲ ಅದೊಂದು ಭೂಮಿ ಮುಚ್ಚಲಿಕ್ಕೆ ಮಾಡಲಿಕ್ಕೆ ಸೀಮಿತ ಆಯಿತು. ತದನಂತರ ಅವರನ್ನು ನಾವು ಕೇಳೋಕೆ ಹೋದಂಥ ಸಂದರ್ಭದಲ್ಲಿ ಅವರು ಯಾಕೋ ಗೊಂದಲಕ್ಕೆ ಒಳಗಾದರು. ಆ ಸಂದರ್ಭದಲ್ಲಿ ನಾವು ಏನು ಮಾಡೋದು ಇವಾಗ, ಇಂಥ ಒಂದು ದೇವಸ್ಥಾನಕ್ಕೆ ಕೈ ಹಾಕಬೇಕಾದ್ರೆ ಇಷ್ಟೊಂದು ಗೊಂದಲ ಆಯ್ತಲ್ಲ ಅಂತ ಇಬ್ಬರು ಮೂರು ಜನ ವಿದ್ವಾಂಸರನ್ನು ಕೇಳಿದ್ವಿ, ಅವರು ಗೊಂದಲ ಗೂಡು ಮಾಡಿದರು. ಆವಾಗ ನಮ್ಮ ಪಕ್ಕದಲ್ಲೇ ಇದ್ದಂಥ ನಾಗಭೂಷಣ್ ಆರಾಧ್ಯವರು, ಯಾಕೆ ನೀವು ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಲ್ಲ ಇನ್ನೂ ಅಂತ ಕೇಳಿದಾಗ, ಸರ್ ಈ ಥರ ಗೊಂದಲ ಇದೆ ಗುರುಗಳೇ ಅಂತ ಹೇಳಿದಾಗ ಅವರು ಸೆಲ್ವಪಿಳ್ಳೆ ಅಯ್ಯಂಗಾರ್ ಅಂತ ಇದ್ದಾರೆ, ಅವರು ಮರಿತಿಬ್ಬೇಗೌಡ್ರಿಗೆ ಭಾಳ ಆತ್ಮೀಯರು, ನೀವು ಯಾಕೆ ಅವ್ರನ್ನ ಹೋಗಿ ಭೇಟಿ ಮಾಡಬಾರ್ದು ಅಂತ ಹೇಳಿದ್ರು. ಭಗವಂತನೇ ಅವ್ರ ಮುಖಾಂತರ ದಾರಿ ತೋರಿಸಿ ಸೆಲ್ವಪಿಳ್ಳೆ ಅಯ್ಯಂಗಾರವರ ನಾವು ಅವ್ರನ್ನ ಕೆ ಮನವಿ ಮಾಡಿಕೊಂಡು ಇಂಥ ದಿನ ಬನ್ನಿ ಅಂತ ಅಂದರು. ಬಂದ್ವಿ. ಬಂದಾಗ ಅವರು ಕೇವಲ ಅರ್ಧ ಗಂಟೆಯಲ್ಲಿ ನಮ್ಮಲ್ಲಿದ್ದಂಥ ಗೊಂದಲವನ್ನು ನಿವಾರಣೆ ಮಾಡಿ, ನಾನಿದ್ದೇನೆ, ದೇವಸ್ಥಾನ ನಿರ್ಮಾಣ ಮಾಡಿ, ನೀವು ಯಾಕೆ ಯೋಚನೆ ಮಾಡ್ತೀರಿ, ನಾನು ಬರ್ತೇನೆ ಅಂತೇಳಿ ಅವರು ಮತ್ತು ಅವರ ಶ್ರೀಮತಿಯವರು ಇಬ್ಬರು ನಮ್ಮ ದೇವಸ್ಥಾನಕ್ಕೆ ಬಂದಾಗ ಆ ವರುಣನ ಆಶೀರ್ವಾದ ಆಯಿತು. ಆ ವರುಣನ ಆಶೀರ್ವಾದ ಆಗ್ತಿದ್ದಾಗೇ ಗುರುಗಳು ಹೇಳಿದರು, ಭಾಳ ಅದ್ಭುತವಾಗಿ ಆಗ್ತದೆ, ನಿಮ್ಮ ನಿರೀಕ್ಷೆಗೂ ಮೀರಾಗ್ತದೆ, ಇಲ್ಲಿ ಏನಾಗ್ತದೆ ಪವಾಡ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ, ಅಷ್ಟರ ಮಟ್ಟಕ್ಕೆ ಚೆನ್ನಾಗಾಗ್ತದೆ ಹೋಗಿ ಅಂದರು. ನಾವು ಆಶ್ಚರ್ಯಪಟ್ವಿ. ಯಾಕೆಂದರೆ ನಮ್ಮಲ್ಲಿ ಜೋಬ್ ಮುಟ್ಟು ನೋಡಿದ್ರೆ ನಮ್ಮ ಹತ್ರ ಯಾವುದೇ ಹಣ ಇರಲಿಲ್ಲ, ಹೇಗಾಗ್ತದೆ ಗುರುಗಳು ನೋಡಿದ್ರೆ ಈಗಂತ ಇದ್ದಾರಲ್ಲ ಅಂತ ಹೇಳಿ. ಕೊನೆಗೆ ನಮ್ಮ ಇಂಜಿನಿಯರು ನಮ್ಮ ರಾಜಣ್ಣವರು ಐವತ್ತು ಲಕ್ಷವನ್ನು ಅರ್ಧ ದೇವಸ್ಥಾನಕ್ಕೆ ಎರಡೂವರೆ ಕೋಟಿ ಅಂತ ಅಂದರೆ ನೀವು ಒಂದೂವರೆ ಕೋಟಿ ಹಣವನ್ನಾದರೂ ಇಟ್ಕೊಂಡು ದೇವಸ್ಥಾನ ಶುರು ಮಾಡಬೇಕು ಅಂತ ಹೇಳಿದ್ರು. ನಮ್ಮ ಹತ್ರ ಏನೂ ಇಲ್ಲ, ಒಂದು ರೂಪಾಯಿ ಇಲ್ಲ, ಹಣ ಇಲ್ಲ, ಹೇಗೆ ಅಂತ ಅಂತ ಅನ್ನೋದು ನಮ್ಗೆ ಗೋಚರ. ಆಗ ಯಾವ ರೀತಿ ಆಯಿತು ಈ ದೇವಸ್ಥಾನದ ಒಂದು ವ್ಯವಸ್ಥೆ ಅಂತ ಅಂದರೆ, ಅವ್ರು ಹೇಳಿದರು ಅಯ್ಯಂಗಾರರು ಏನಂದರೆ, ನೀವು ದಯಮಾಡಿ ಏನಾದರೂ ದೇವಸ್ಥಾನ ಮಾಡೋದಾದರೆ ಸಿಮೆಂಟಲ್ಲಿ ಮಾಡಬೇಡಿ, ಇಟ್ಟಿಗೆನಲ್ಲಿ ಮಾಡಬೇಡಿ, ನಮ್ಮ ನೂರಕ್ಕೆ ನೂರು ಅದು ನಿಮಗೆ ಪ್ರಭಾವ ಬೀರಬೇಕು ಅಥವಾ ನಿಮ್ಗೆ ಒಳ್ಳೇದಾಗಬೇಕು, ನಿಮಗೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮುಂದಿನ ಬೆಳ ಜನ್ರೇಷನ್ಗೆ ಒಳ್ಳೇದಾಗಬೇಕು, ಸಾವಿರಾರು ವರ್ಷಗಳ ಇತಿಹಾಸ ಇರಬೇಕು ಅನ್ನೋದಾದರೆ ತಳಪಾಯದಿಂದ ಹಿಡಿದು ಗೋಪುರದವರೆಗೂ ಕಲ್ಲಿನಲ್ಲೇ ನಿರ್ಮಾಣ ಮಾಡಬೇಕು. ನೀವು ಕಲ್ಲಲ್ಲೇ ನಿರ್ಮಾಣ ಮಾಡಿ ಈ ದೇವಸ್ಥಾನದ ಒಂದು ಚರಿತ್ರೆ ಒಂದು ವಿಶ್ವರೂಪ ಆಗಬೇಕು ಅಂತ ಹೇಳಿ ಅವರು ಆಶೀರ್ವಾದ ಮಾಡಿದರು. ಹಾಗಾಗಿ ಆ ಒಂದು ಮಾರ್ಗದರ್ಶನ ನಮಗೆ ನಿಜವಾಗ್ಲೂ ರೋಮಾಂಚನ ಆಯಿತು. ನಮ್ಗೆ ಹೇಗಪ್ಪ ಅಂತ ಹುಡುಕ್ತಾ ಇದ್ದ ಒಬ್ಬರು ಶಿಲ್ಪಿಯನ್ನು ಅವ್ರು ಹುಡುಕಿಕೊಟ್ರು. ಹೆಂಗೆ ಅಂದರೆ ಎಲ್ಲ ತಮಿಳ್ನಾಡಿನವರೇ ಇಲ್ಲಿ ಕರ್ನಾಟಕದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ತಾಯಿದ್ರು. ನಾವು ಅವ್ರ ಕೈಲೇ ಮಾಡಿಸ್ಬೇಕು ಅಂತ ಹೇಳಿ, ಸರ್ ಗುರುಗಳೇ ನೀವು ಹೇಳಿ ತಮಿಳ್ನಾಡಿನಿಂದ ಎಲ್ಲರೂ ಕರ್ಸ್ಕೊಡಿ. ಇಲ್ಲ ಇಲ್ಲ, ನಾವು ಯಾಕೆ ಕರ್ನಾಟಕದವ್ರಿಗೆ ಕನ್ನಡಿಗರಿಗೆ ನಮ್ಮವ್ರಿಗೆ ಯಾಕೆ ನಾವು ಆದ್ಯತೆ ಕೊಡಬಾರ್ದು ಒಂದು ಒಂದು ಅಭಿಮಾನ, ನಿಜವಾಗ್ಲೂ ಅವ್ರಿಗೆ ಪೂಜ್ಯವಾದಂಥ ಸ್ಥಾನದಲ್ಲಿ ನಾವು ಅವತ್ತು ನೋಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಆ ಧೈರ್ಯ ಕೊಟ್ಟಂಥವ್ರು ಮಾರುತಿ ಅಂತಕ್ಕಂಥವನು, ಅವನನ್ನು ನೋಡಿದ್ರೆ ನಿಜವಾಗ್ಲೂ ಬಹಳ ಅತ್ಯಂತ ಕ ಕಡಿಮೆ ವಯಸ್ಸಲ್ಲಿ ಭಾಳ ಅತ್ಯಂತ ಚಿಕ್ಕವನು, ಇವ್ನಿಗೆ ಏನು ಅನುಭವ ಇದೆ, ಇಂಥವನ್ನ ಗುರುಗಳು ಗುರುತಿಸಿದಾರಲ್ಲ, ಇವನಿಗೆ ಇವನ್ ಕೆಲ್ ಕೆಲಸ ಆಗ್ತದ ಇದು ಅಂತಕ್ಕಂಥ ಒಂದು ವಿಚಾರ. ಅವ್ರನ್ನು ನಿಜವಾಗ್ಲೂ ಅವನೊಬ್ಬರ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದವನು, ಇಲ್ಲ ಇಲ್ಲ ನೀವು ಅವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು. ಆದರೆ ನಮಗೆ ಏನೇನೋ ಅನುಮಾನಗಳು ಪ್ರಾರಂಭದಲ್ಲಿ, ಇದೇನು ಗುರುಗಳು ಇವನಿಗೆ ಅವನಿಗೆ ಕೊಡಬೇಕು ಅಂತಾರಲ್ಲ ಅಂಥೇಳಿ. ನಿಜವಾಗ್ಲೂ ನಮಗೆ ಇವತ್ತು ಅವ್ರ ಎದುರುಗಡೆ ಕೂತಿದ್ರೆ ಅವ್ರ ಕೈ ಮುಗಿದು ಕೇಳ್ಕೊಳ್ತೀವಿ, ನಾವು ಅನುಮಾನ ಪಟ್ಟದ್ದು ತಪ್ಪು ಅಂತ ಹೇಳಿ. ನಾವೇನೋ ಅನುಮಾನ ಪಟ್ಟಿದ್ವಿ, ಅದಲ್ಲ, ಆ ವ್ಯಕ್ತಿಯನ್ನು ಅವರು ದೈವದತ್ತವಾಗಿ ಗುರುತಿಸಿದರು. ಆ ನಿಜವಾಗ್ಲೂ ಆ ವ್ಯಕ್ತಿ ನ್ಯಾಯ ಒದಗಿಸಿದ್ದಾನೆ, ಅದ್ಭುತವಾದಂಥ ದೇವಸ್ಥಾನ ನಿರ್ಮಾಣ ಮಾಡಿದ್ದಾನೆ. ನಾವು ಎಷ್ಟೋ ದೇವಸ್ಥಾನಗಳನ್ನು ಕೇಳಿದ್ದೀವಿ, ನಿಜವಾಗ್ಲೂ ಅವರೆಲ್ಲರೂ ಹೇಳ್ತಾರೆ, ಕಂಪ್ಲೇಂಟ್ ಮಾಡಿದರು, ಶಿಲ್ಪಿಗಳು ಸರಿಯಾಗಿ ಕೆಲಸ ಮಾಡಲ್ಲ, ಕುಡ್ಕೊಂಡು ಬರ್ತಾರೆ ಅಂತೇಳಿ. ನಿಜವಾಗ್ಲೂ ಒಂದು ಆಶ್ಚರ್ಯ ಆಯಿತು. ಏನಂತ ಅಂದರೆ, ದೇವಸ್ಥಾನದಲ್ಲಿ ಯಾವುದೇ ತಪ್ಪನ್ನು ಮಾಡಬಾರ್ದು ಅಂತ ಹೇಳಿ ಶಿಲ್ಪಿ ನನಗೆ ಒಂದು ಮನವರಿಕೆ ಮಾಡಿಕೊಟ್ರು. ಯಾಕೆ ಅಂತಂದರೆ, ಒಬ್ಬ ವ್ಯಕ್ತಿ ಅವನು ಆ ಬ್ಲೇಡನ್ನು ಆ ಕಲ್ಲು ಕುಯ್ಯುವಾಗ ಅವನಿಗೆ ತೊಡೆ ಮೇಲೆ ಬಿದ್ದು ಅದು ಬಹಳ ತೊಂದರೆ ಆಯಿತು. ಆದರೆ ಒಂದು ಆಶ್ಚರ್ಯ ಅಂದರೆ, ಅದು ಬಿದ್ದಿದ್ದು ನೋಡಿದ್ರೆ ಡಾಕ್ಟ್ರೇ ಆಶ್ಚರ್ಯ ಪಟ್ಬಿಟ್ರು. ನಿಜವಾಗ್ಲೂ ಅವನ ಕಾಲು ಇರಬಾರ್ದು, ಕಟ್ಟಾಗಬೇಕು ಅಂಥ ಒಂದು ಸಂದರ್ಭದಲ್ಲಿ ಅವನಿಗೆ ಭಾಳ ಸೂಕ್ಷ್ಮವಾಗಿ ಒಂದು ಎಂಟತ್ತು ಸಾವಿರದಲ್ಲಿ ಅವನ ಕಾಲು ಗುಣ ಆಯಿತು. ಅವನಿಗೆ ಎಚ್ಚರಿಕೆ ಕೊಡ್ತು, ರಕ್ತ ಎಲ್ಲ ಅವನಿಗೆ ಬೇಕಾದಷ್ಟು ಅವಘಡ ಆಯಿತು. ಆದರೂ ಗುರುಗಳಿಗೆ ನಾವು ಬಂದು ಹೇಳೋದು ಏನಿಲ್ಲ, ಅದು ಒಂದು ಒಳ್ಳೆಯ ಅಭಿಪ್ರಾಯ, ಅದು ಮುಂದೆ ಎಲ್ಲ ಸರಿ ಹೋಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಆ ಒಂದು ದೇವಸ್ಥಾನ ಇವತ್ತು ನಿರ್ಮಾಣ ಆಗ್ತಾ ಇದೆ. ನಿಜವಾಗ್ಲೂ ನನ್ನ ಜೀವಮಾನದಲ್ಲಿ ನನಗೆ ಈ ಒಂದು ಭಗವಂತನ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಂಥ ಮತ್ತು ನನ್ನೆಲ್ಲ ನನ್ನ ನಮ್ಮ ಕಮಿಟಿ ಇದೆ, ಅದರಲ್ಲಿ ನಮ್ಮ ಅಧ್ಯಕ್ಷರಾದಂಥ ಕೀಲಾರ್ ಚಂದ್ರಶೇಖರ್ ಇದ್ದಾರೆ, ನನಗೆ ಗೌರವ ಅಧ್ಯಕ್ಷರಾದಂಥ ನಾನು ರಮೇಶ್ ಅಂತ ಹೇಳಿ, ಮತ್ತು ನಮ್ಮ ಉಪಾಧ್ಯಕ್ಷರು ಸುಬ್ಬಣ್ಣವರಿದ್ದಾರೆ, ಮತ್ತು ಕಾರ್ಯದರ್ಶಿಗಳಾಗಿ ನಾಗರಾಜ್ ಅವರಿದ್ದಾರೆ, ಸಹ ಕಾರ್ಯದರ್ಶಿಗಳಾಗಿ ಯಡಗನ್ಪುರ ಸೋಮಣ್ಣ ಇದ್ದಾರೆ, ಸಂಘಟನಾ ಕಾರ್ಯದರ್ಶಿಯಾಗಿ ಬೇಕ್ರಿ ರವಿಯವರಿದ್ದಾರೆ, ಮತ್ತು ಇನ್ನೊಬ್ಬರು ಸಹ ಸಂಘಟನಾ ಕಾರ್ಯದರ್ಶಿ ಸಹ ಸಂಘಟನಾ ಕಾರ್ಯದರ್ಶಿಯಾಗಿ ನಮ್ಮ ದಿವಾಕರ್ ಅವರಿದ್ದಾರೆ. ಅವರೆಲ್ಲರೂ ಕೂಡ ಒಂಬತ್ತು ಜನರು ಕೂಡ ತನು ಮನ ಧನ ಅರ್ಪಿಸಿ ದೇವಸ್ಥಾನದ ನಿರ್ಮಾಣಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಈಗ ಇಷ್ಟು ಹೊತ್ತು ನಾನು ವಿಚಾರವನ್ನು ತಮಗೆಲ್ಲ ಸವಿಸ್ತಾರವಾಗಿ ಹೇಳಿದ್ದೀನಿ ಅಂತ ಹೇಳಿ ಭಾವಿಸ್ತಾ, ಈಗ ಅದು ಯಾವ ರೀತಿಯಾಗಿ ದೇವರ ನಮ್ಗೆ ಆಶೀರ್ವಾದ ಸಿಕ್ಕಿದೆ ಅಂತಕ್ಕಂಥ ವಿಚಾರನ ನಾನು ಒಂದು ಕಥಾರೂಪದಲ್ಲಿ ನನಗೆ ಹಿರೀಕರು ಮತ್ತು ಜನ ಜನರಿಂದ ಜನರು ಹೇಳ್ಕೊಟ್ಟಂಥ ವಿಚಾರವನ್ನು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ.